ಸೊ ಇವಾಗ ಯಾಕೆ ಕಿಡ್ನಿ ಸ್ಟೋನ್ ಆಗತ್ತೆ, ಇದಕ್ಕೇನು ಪರಿಹಾರ?
ಮೂತ್ರಮಾರ್ಗದಲ್ಲಿ ಕಲ್ಲು ಸೇರಿದರೆ ತೆಗೆದ್ರೂ ಸಹ 10ರಲ್ಲಿ 5 ಜನಕ್ಕೆ ತಿರ್ಗಾ ಬರುತ್ತೆ. ಸೊ ಮುಖ್ಯವಾಗಿ ಲೈಫ್ ಸ್ಟೈಲ್ ಡಿಸೀಸ್, ಇದನ್ನು ತಡೆಗಟ್ಟೋದಕ್ಕೆ ನಾವು ಹೇಳೋದು ವೆಜಿಟೇಬಲ್ ಫೈಬರ್ ಡಯಟ್. ಕೆಲವರಿಗೆ ಮೂತ್ರದಲ್ಲಿ ರಕ್ತ ಇರ್ಬೋದು, ಇನ್ನು ಕೆಲವರಿಗೆ ಮೂತ್ರ ಸೋಂಕು ರೋಗ, ಯೂರಿನ್ ಇನ್ಫೆಕ್ಷನ್ ಆಗ್ಬೋದು ಇದರಿಂದ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಕಿಡ್ನಿ ಅಥವಾ ಮೂತ್ರಪಿಂಡದ ಆರೋಗ್ಯದ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಎಲ್ಲರ ಬಾಯಲ್ಲೂ ಕೇಳೋದು ಮೂತ್ರಪಿಂಡ ಅಂದ ತಕ್ಷಣ ಕಿಡ್ನಿ ಸ್ಟೋನ್. ಸೊ ಈ ಕಿಡ್ನಿ ಸ್ಟೋನ್ ಅಂದರೆ ಏನು, ಇದು ಯಾಕಾಗಿ ಆಗತ್ತೆ, ಇದಕ್ಕೇನು ಪರಿಹಾರ ಅನ್ನೋದ್ರ ಬಗ್ಗೆ ನಮಗೆ ಇಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ ನಾಡಿನ ಖ್ಯಾತ ಮೂತ್ರಶಾಸ್ತ್ರಜ್ಞರಾಗಿರುವಂತಹ DrVenkateshKrishnamurthy ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ
ಸರ್. ಈಗಾಗಲೇ ಹೇಳಿರೋ ಹಾಗೆ ಕಿಡ್ನಿ ಸ್ಟೋನ್ ಅನ್ನೋದು ಸರ್ವೇ ಸಾಮಾನ್ಯವಾದ ಒಂದು ಕಾಯಿಲೆ ಅಥವಾ ಪ್ರಾಬ್ಲಮ್ ಅಂತ ಹೇಳ್ಬೋದು. ನಾವು ಹಿಂದಿನ ಸಂಚಿಕೆಯಲ್ಲೂ ಕೂಡ ಏನು ನಮ್ಮ ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದರೂ ಕಿಡ್ನಿ ಸ್ಟೋನ್ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ರಿ. ಸೊ ಇವಾಗ ಯಾಕೆ ಕಿಡ್ನಿ ಸ್ಟೋನ್ ಆಗತ್ತೆ, ಇದಕ್ಕೇನು ಪರಿಹಾರ?
ನಾವು ನಮ್ಮ ರೋಗಿಗಳು ಬಂದಾಗ ನಾವು ಹೇಳೋದು ಕಿಡ್ನಿ ಕಲ್ಲಿದೆ, ಇದನ್ನು ಹೇಗೆ ತೆಗಿತೀರಿ ಅನ್ನೋದು ಒಂದು ಭಾಗ. ಅದರಲ್ಲಿ ಮುಖ್ಯ ಸಲಹೆ ಅದರಲ್ಲಿ ಪುನರ್ರಚನೆ ಆಗದಂಗೆ ಏನು ಮಾಡಬೇಕು ಅದು ಮುಖ್ಯ.
ಹೌದು ಹೌದು.
ಯಾಕಂದರೆ ಒಮ್ಮೆ ಮೂತ್ರಪಿಂಡ ಮೂತ್ರಮಾರ್ಗದಲ್ಲಿ ಕಲ್ಲು ಸೇರಿದರೆ ತೆಗೆದ್ರೂ ಸಹ 10ರಲ್ಲಿ 5 ಜನಕ್ಕೆ ತಿರ್ಗಾ ಬರುತ್ತೆ.
ಹೌದು.
ಅದರಲ್ಲಿ 90% ಕಾರಣ ಲೈಫ್ ಸ್ಟೈಲ್ ಡಿಸೀಸ್. ಆ ಬದಲಾವಣೆ ಆಗಬೇಕು. ಸೊ ಅದರಲ್ಲಿ ಮುಖ್ಯವಾಗಿ ಆಹಾರ ಕ್ರಮ ಬದಲಾವಣೆ. ಜಂಕ್ ಫುಡ್ ಅಂತೀವಿ. ಜಂಕ್ ಫುಡ್ ಅಂದರೆ no nutrition, only carbs, calories.
ಹೌದು.
ಅದರಲ್ಲಿ ಬರೀ ಪಿಜ್ಜಾ ಮತ್ತು ಬರ್ಗರ್ ಅದು ಮಾತ್ರ ಸೇರೋದಿಲ್ಲ, ನಮ್ಮ ಇಡ್ಲಿ ದೋಸೆನೂ ಸೇರುತ್ತೆ ಅದಕ್ಕೆ.
ಬರ್ಗರ್, ಹೌದು, ಹಾಂ, ಓಹೋ, ಅದು ಜಂಕ್ ಫುಡ್ ಹೇಗಾಗತ್ತೆ ಇಡ್ಲಿ ದೋಸೆ?
ಹೌದು, ಅದರಲ್ಲಿ ಏನು ನ್ಯೂಟ್ರಿಷನ್ ಇದೆ? ಹೌದು, ಅದರಲ್ಲಿ ನ್ಯೂಟ್ರಿಷನ್ ಇಲ್ಲ, ಬರೀ ಕ್ಯಾಲರೀಸ್.
ಹ್ಮ್
ಮತ್ತು ಅದು ಆ ತರಕಾರಿ ಅಂಶ ಇಲ್ಲ, ಬೇರೆ ಏನೂ ಇಲ್ಲ, ಬರೀ ಅದನ್ನೇ ತಿಂದರೆ ಒಂದಷ್ಟು ಚಟ್ನಿ.
ಹ್ಮ್
ಅದು ಕೆಲವು ಪ್ರದೇಶಗಳಲ್ಲಿ, ಈಗ ತಮಿಳ್ನಾಡಲ್ಲಿ ರಾತ್ರಿ ಹೊತ್ತು ಊಟ ಇಲ್ಲ, ಅವರ ಅಭ್ಯಾಸವೇ ಬರೀ ಟಿಫನ್ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಬೇರೆ ಎಲ್ಲ ಸೇರಿದ್ರೆ, ಅಂದರೆ ಇದು ಒಂದೇ ಅಲ್ಲ, ಎಲ್ಲ ಸೇರಿದರೆ, ಎಲ್ಲ ಕೂಡಿ ಬಂದಾಗ ಕಲ್ಲು ಶೇಖರಣೆ ಆಗತ್ತೆ. ಸೊ ಮುಖ್ಯವಾಗಿ ಲೈಫ್ ಸ್ಟೈಲ್ ಡಿಸೀಸ್, ಇದನ್ನು ತಡೆಗಟ್ಟೋದಕ್ಕೆ ನಾವು ಹೇಳೋದು ವೆಜಿಟೇಬಲ್ ಫೈಬರ್ ಡಯಟ್. ಈಗ ಇಡೀ ಪ್ರಪಂಚದಲ್ಲೇ ಹೇಳ್ತಾ ಇರೋದು ಪ್ಲಾಂಟ್ ಬೇಸ್ಡ್ ಡಯಟ್ ಅಂತಾರೆ. ಭಾರತದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲ ಮುಖ್ಯವಾಗಿ ಹೆಚ್ಚಿನ ಅಂಶ ವೆಜಿಟೇರಿಯನ್, ತರಕಾರಿ ಅಂಶ ನಾವು ಸೇವಿಸುವಷ್ಟು ಬೇರೆ ಪಾಶ್ಚಾತ್ಯ ದೇಶಗಳಲ್ಲಿ ಅಷ್ಟೊಂದು ತರಕಾರಿ ಉಪಯೋಗಿಸೋದಿಲ್ಲ. ಆದರೆ ಅದನ್ನು ನಾವು ಬಿಟ್ಟು ಈಗ ಅವರ ಆಹಾರ ಕ್ರಮಗಳನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ.
ಫಾಲೋ ಮಾಡಕ್ಕೆ ಶುರು.
ಸೊ ನಾವು ಕೊಡುವ ಸಲಹೆ, ತಟ್ಟೆಯಲ್ಲಿ 70 ಭಾಗ
ಹ್ಮ್
ತರಕಾರಿ ಅಂದರೆ ಈ ಸ್ಯಾಲಡ್ಡು ಹಾಗಲ್ಲ, ಅಡುಗೆ ಮಾಡಿರುವಂಥದ್ದು ಬೇಯಿಸಿರೋ ತರಕಾರಿ 70 ಭಾಗ ತಟ್ಟೆಯಲ್ಲಿ.
ಹ್ಮ್ ಹ್ಮ್
ಸೊ ಅದು ನಮ್ಮ Doctor ನಾಗರತ್ನ ವಿವೇಕಾನಂದ ಇದ್ರಲ್ಲಿ ಅವ್ರು ಹೇಳೋದು TTT ಅಂತ, ಅಂದರೆ ತಟ್ಟೆ ತುಂಬ ತರಕಾರಿ.
ಹ್ಮ್ ಹ್ಮ್ ಹಾಂ ಓ ಹ್ಮ್
ಅದು ಕಿಡ್ನಿಗಲ್ಲ, ಕಿಡ್ನಿ ಕಲ್ಲುಗಳಿಗಲ್ಲ, ಇಡೀ ಆರೋಗ್ಯಕ್ಕೆ ಅದೇ ಉತ್ತಮ ಅಂಥೇಳಿ.
ಹ್ಮ್ ಹ್ಮ್
ಸೊ ಮೊದಲು ನಾವು ಹೇಳುವಂಥದ್ದು ನಾರಿನಂಶ, ತರಕಾರಿ ನಾರಿನಂಶ ಹೆಚ್ಚಾಗಬೇಕು.
ಹ್ಮ್
ಸಾಧಾರಣ ಒಂದು 70%. ನಿಮ್ಮಿಷ್ಟ, ಯಾವ ತರಕಾರಿ ನಿಮಗಿಷ್ಟ ಅನ್ನೋ ಇಂಥದ್ದು ತೊಗೊಂಬಾರ್ದು, ಇಂಥದ್ದು ಬೇಕು, ಅದೆಲ್ಲ ಇಲ್ಲವೇ ಇಲ್ಲ.
ಹ್ಮ್
ಅದು ಒಂದು. ಎರಡನೇದು, ಸಾಕಷ್ಟು ತಮಗೆ ಸಾಕಷ್ಟು ಬೇಕಾಗಿರುವಂಥ ನೀರು.
ಹ್ಮ್
ಅಂದರೆ ಎಲ್ರಿಗೂ 4 ಲೀಟ್ರ್ ನೀರು, 3 ಲೀಟ್ರ್ ಅಂತ ಹೇಳೋದಿಲ್ಲ.
ಹೌದು
ಕೆಲವರು ಅದಕ್ಕಿಂತ ಹೆಚ್ಚು ಬೇಕಾಗುತ್ತೆ. ಯಾಕಂದರೆ ಬಿಸಿಲಲ್ಲಿ ಕೂಲಿ ಕೆಲಸ ಮಾಡ್ತಾಯಿರೋರು, ವ್ಯವಸಾಯ ಮಾಡ್ತಾಯಿರೋರು, ಅವ್ರಿಗೆ ಇನ್ನೂ ಹೆಚ್ಚು ಬೇಕಾಗತ್ತೆ.
ಹೌದು, ಹೆಚ್ಚು.
ನಮ್ಮಂಥವ್ರು ಬರೀ AC ರೂಮಲ್ಲಿ ಕೂತಿರೋರಿಗೆ 1 ಲೀಟ್ರ್ ಸಾಕು. ಹಾಗಾಗಿ ತರಕಾರಿ ಅಂಶ ಒಂದು ಭಾಗ, ಇನ್ನೊಂದು ಭಾಗ ನೀರಿನ ಅಂಶ. ನೀರು ಬದಲಾಗಿ ಜ್ಯೂಸ್ ಅದು ಇದೆಲ್ಲ ಬೇಕಾಗಿಲ್ಲ. ಮೂರನೇದು ಎಕ್ಸರ್ಸೈಸ್, ಫಿಸಿಕಲ್ ಎಕ್ಸರ್ಸೈಸ್. ಇದು ಮೂರು ಅಗತ್ಯ.
ಹ್ಮ್ ಹ್ಮ್
ಕಲ್ಲು ಪುನರ್ರಚನೆ ಆಗೋದಕ್ಕೆ ತಡೆಗಟ್ಟೋದಕ್ಕೆ ಈ ಮೂರನ್ನು ಪಾಲಿಸಬೇಕು.
ಓಕೆ. ಅಂದರೆ ಇವಾಗ ನಾವು ಕಿಡ್ನಿ ಸ್ಟೋನಲ್ಲೂ ಏನಾದ್ರು ವೆರೈಟೀಸ್ ಇದೆಯಾ, ಟೈಪ್ಸ್ ಆ ಥರ ಏನಾದ್ರು?
ಹೌದು. ಸೊ ಕಿಡ್ನಿ ಸ್ಟೋನ್ ಹೇಗೆ ರಚನೆ ಆಗುತ್ತೆ ಅಂದರೆ, ಮೂತ್ರದಲ್ಲಿ ಸುಮಾರು ಕ್ಷಾರ ಪದಾರ್ಥಗಳಿವೆ. ಅಂದರೆ ನಾವು ಆಹಾರ ಸೇವಿಸುವಂಥದ್ದು ಪದಾರ್ಥಗಳಿಂದ ಬರೋದು. ಅದು ಮೂತ್ರದಲ್ಲಿ ಬರುತ್ತೆ, ಯಾಕಂದರೆ ಅದನ್ನು ಶರೀರ ಹೊರಗೆ ಹಾಕ್ತಾ ಇರುತ್ತೆ. ಆದರೆ ಅದರಲ್ಲಿ ಕೆಲವು ಮೂತ್ರದಲ್ಲಿ ಸಾಧಾರಣವಾಗಿರೋದು ಆ ಕ್ರಿಸ್ಟಲ್ಸ್ ಅನ್ನೋದು, ಅದನ್ನು ತಡೆಗಟ್ಟೋದು ಪದಾರ್ಥಗಳು ಇವೆ, ಅದನ್ನು ಹೆಚ್ಚಿಸೋ ಪದಾರ್ಥಗಳನ್ನು ಇದೆ.
ಹ್ಮ್ ಹ್ಮ್
ನಾವು ಸಾಧಾರಣವಾಗಿ ಅದನ್ನು ತಡೆಗಟ್ಟುವಂಥ ಪದಾರ್ಥಗಳು ಹೆಚ್ಚಾಗಿದ್ದರೆ ಮೂತ್ರದಲ್ಲಿ ಕಲ್ಲು ರಚನೆ ಆಗೋದಿಲ್ಲ. ಯಾಕಂದರೆ ನಮ್ಮ ಎಲ್ಲರಲ್ಲೂ ಈ ಕ್ಷಾರ ಪದಾರ್ಥ, ಮಿನರಲ್ಸ್ ಅಂತೀವಿ, bio minerals and plain minerals, ಎಲ್ಲರ ಮೂತ್ರದಲ್ಲೂ ಇದೆಲ್ಲ ಇರುತ್ತೆ. ಕೆಲವರಿಗೆ ಕಲ್ಲು ಬರೋದಿಲ್ಲ, ಕೆಲವರಿಗೆ ಬರುತ್ತೆ.
ಹ್ಮ್ ಹ್ಮ್
ವ್ಯತ್ಯಾಸ ಏನಂದರೆ ಇದೆ, ನಮ್ಮ ಆಹಾರದಲ್ಲಿ ಯಾವುದು ಹೆಚ್ಚಾಗಿ ಬಂದು ಮೂತ್ರದಲ್ಲಿ ಸೇರುತ್ತೆ ಮತ್ತು ಅದನ್ನು ತಡೆಗಟ್ಟೋದಕ್ಕೆ ಏನೆಲ್ಲ ಇದೆ ಅಂತ ನೋಡಿಕೊಂಡು ಆ ವ್ಯತ್ಯಾಸ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಬದಲಾವಣೆ ಮಾಡೋದಕ್ಕೇನೆ ಅಂದರೆ ಕ್ರಿಸ್ಟಲ್ಸು ಮಿನರಲ್ಸ್ ಇದ್ರೂ ಅದು ಕಲ್ಲಾಗಿ ಬದಲಾಯಿಸ್ಕೊಬಾರ್ದು ಅಂತ ಹೇಳಿ ಆಗೋದಕ್ಕೆ ನಮ್ಮ ಸಲಹೆ ಅಂದರೆ ತರಕಾರಿ ಅಂಶ ತುಂಬ ಹೆಚ್ಚಾಗಿರಬೇಕು.
ಹ್ಮ್
ಆಗ pH ಬದಲಾವಣೆ ಆಗುತ್ತೆ, ಸಿಟ್ರೇಟ್ಸ್ ಅನ್ನೋದು ಹೆಚ್ಚಾಗತ್ತೆ, ಮೆಗ್ನೀಷಿಯಮ್ ಅನ್ನೋದು ಹೆಚ್ಚಾಗತ್ತೆ ಮೂತ್ರದಲ್ಲಿ.
ಹ್ಮ್ ಹ್ಮ್
ಆಗ ಕಲ್ಲು ರಚನೆ ಪುನರ್ರಚನೆ ಆಗೋದು ಕಡಿಮೆ ಆಗುತ್ತೆ.
ಓಕೆ. ಸೊ ಇವಾಗ ಕಿಡ್ನಿ ಸ್ಟೋನ್ ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ?
ಅದು ಕೆಲವೊಮ್ಮೆ ಗೊತ್ತಾಗಿ ಆಗೋದಿಲ್ಲ, ಕೆಲವೊಮ್ಮೆ ಸಣ್ಣ ಕಲ್ಲಾಗಿದ್ದರೆ ಮೊದಲಿಂದ ಮುಖ್ಯವಾಗಿ ಎಲ್ಲ ಕಲ್ಲು ಶುರುವಾಗೋದು ಮೂತ್ರಪಿಂಡದಲ್ಲಿ, ಆಮೇಲೆ ಅದು ಮೂತ್ರಮಾರ್ಗದಲ್ಲಿ ಎಲ್ಲಾದರೂ ಒಂದು ಜಾಗದಲ್ಲಿ ಸಿಕ್ಕಾಕೊಂಡು ಕಂಡು ಹಿಡಿದು ಬರುತ್ತೆ.
ಹಾಂ. ಹ್ಮ್ ಹ್ಮ್. ಸಿಕ್ಕಾಕೊ.
ಸೊ ಅಲ್ಲಿಂದ ಶುರುವಾಗಿ ಬಂದಾಗ ಎಲ್ಲಾದರೂ ಮಾರ್ಗದಲ್ಲಿ ನಿಂತು ಅದು ಅಡಚಣೆ ಆದರೆ ಆಗ ನೋವು ಬರುತ್ತೆ.
ಹ್ಮ್. ಓಕೆ.
ಕೆಲವರಿಗೆ ಮೂತ್ರದಲ್ಲಿ ರಕ್ತ ಇರ್ಬೋದು, ಇನ್ನು ಕೆಲವರಿಗೆ ಮೂತ್ರ ಸೋಂಕು ರೋಗ, ಯೂರಿನ್ ಇನ್ಫೆಕ್ಷನ್ ಆಗ್ಬೋದು.
ಓ. ಹ್ಮ್ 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 ಹ್ಮ್
ಇದರಿಂದ ಎಲ್ಲದಕ್ಕಿಂತ ಹೆಚ್ಚು ಹೆದರ್ಕೊಳ್ಳುವಂಥದ್ದೇನು ಅಂದರೆ ಏನೂ ರೋಗ ಲಕ್ಷಣವೇ ಇಲ್ಲದೆ ಅದ್ರ ಪಾಡು ಒಳಗೆ ಬೆಳೀತಾ ಇರುತ್ತೆ.
ಹ್ಮ್
ಈಗ ಈ ಇಂಥದ್ದು ಈಗ ನನ್ನ ಕೈಯಲ್ಲಿ ಗೊತ್ತಾಗುತ್ತೆ.
ಹ್ಮ್.
ಸೊ ಈ ಗಾತ್ರ ಕಲ್ಲು ಒಳಗೆ ಇರಬೇಕು ಅಂದರೆ
ಹೌದು.
ಆತನಿಗೆ ಏನೂ ಇದರ ವಿಷಯನೇ ಗೊತ್ತಿಲ್ಲ.
ಹ್ಮ್ ಹ್ಮ್.
ಅಂದರೆ ಈ ರೀತಿಯೂ ಬೆಳ್ಕೊಬಹುದಾ?
ಹೌದು.
ಹೌದು, ಈ ರೀತಿಯೂ ಬೆಳ್ಕೊಬಹುದು.
ಅಂದ್ರೆ ಅದು ಮತ್ತೆ ದೊಡ್ಡ ಆಗ್ತಾ ಇರುತ್ತಾ?
ದೊಡ್ಡದಾಗ್ತಾನೆ ಇರುತ್ತೆ, ದೊಡ್ಡದಾಗ್ತಾನೆ ಇರುತ್ತೆ.
ಓಕೆ.
ನಮಗೆ ಒಂದು ಪೇಷಂಟಲ್ಲಿ ಒಂದು 2 kg ಕಲ್ಲು, ಅದು ಕಿಡ್ನಿಯಿಂದ ಬಂದು ಬ್ಲ್ಯಾಡರಲ್ಲಿ ನಿಂತು ಆತ ಯಾವ ಕಾರಣಕ್ಕೂ ಅದಕ್ಕೆ ಟ್ರೀಟ್ಮೆಂಟಿಗೆ ಬರದೇ ಇರೋ ಕಾರಣ 2 kg ದೊಡ್ಡ ಕಲ್ಲು.
ಹೋ. ಹ್ಮ್ ಹ್ಮ್
ಸೊ ಹಾಗೆ ಬೆಳ್ಕೊಳ್ಳುತ್ತೆ. ಆದರೆ ಅದು ಅಪರೂಪ.
ಹ್ಮ್ ಹ್ಮ್
ಹೆಚ್ಚಾಗಿ ಈ ಸೈಜ್ ಕಲ್ಲು ಸಾಮಾನ್ಯ ಈ ಬರುತ್ತೆ.
ಹ್ಮ್ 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 ಹ್ಮ್
ಮೊದಲೇ ಹೋಗಿ ಬೇರೆ ಕಾರಣಕ್ಕೆ ಇವಾಗ ಆ್ಯನ್ಯುವಲ್ ಹೆಲ್ತ್ ಚೆಕ್ ಅಂತ ಕಂಪನೀಸಲ್ಲಿ ಮಾಡ್ತಾ ಇರ್ತಾರೆ, ಸಂಸ್ಥೆಗಳೆಲ್ಲ ಅದನ್ನು ಮಾಡಿಸ್ತಾರೆ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಅದನ್ನೆಲ್ಲ ಮಾಡಿದಾಗ ಮೊದಲೇ ಸಣ್ಣ ಪ್ರಮಾಣದಲ್ಲಿದ್ದಾಗಲೇ ಕಂಡು ಹಿಡಿದು ಅದರದ್ದು ಚಿಕಿತ್ಸೆಯನ್ನು ಟ್ರೀಟ್ಮೆಂಟ್ ಈಸಿ.
ಓಕೆ. ಇವಾಗ ಮಕ್ಕಳಲ್ಲೂ ಕೂಡ ಕಿಡ್ನಿ ಸ್ಟೋನ್ಸ್ ಆಗತ್ತಾ?
ಖಂಡಿತ ಮಕ್ಕಳಲ್ಲಿ ಕಿಡ್ನಿ ಸ್ಟೋನ್, ಮೂತ್ರಪಿಂಡದಲ್ಲಿ ಕಲ್ಲು ಬರುವಂಥದ್ದು ಉತ್ಪತ್ತಿ ಆಗೋದು ಅದರಲ್ಲಿ ಕಾರಣವೇ ಬೇರೆ. ಅದೆಲ್ಲ ಹೆಚ್ಚಾಗಿ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಜನ್ಮಜಾತ ಕಾಯಿಲೆ.
ಹ್ಮ್
ಅದಕ್ಕೆ ಸುಮ್ಮನೆ ಹೋಗಿ ದೊಡ್ಡವರಲ್ಲಿ ನಾವು ಕಲ್ಲು ತೆಗೆದು ಈ ಬದಲಾವಣೆ ಮಾಡಿ ಆಹಾರದಲ್ಲಿ ಅಂತ ಹೇಳ್ತೀವಿ. ಮಕ್ಕಳಲ್ಲೇ ಹಾಗಲ್ಲ.
ಹ್ಮ್.
ಮಕ್ಕಳಲ್ಲಿ ಕಲ್ಲು ಬಂದರೆ ತೆಗೆಯುವಂಥದ್ದು ಬೇಕು, ಅಗತ್ಯ. ಆದರೆ ಯಾವ ಕಾರಣ ಈ ಕಲ್ಲು ಬಂತು ಈ ಮಗುವಿಗೆ ಅಂತ ನಾವು ಒಂದು 3-4 ದಿನದ್ದು ಒಂದು ತಪಾಸಣೆ ಮಾಡ್ತೀವಿ, ಮೆಟಬಾಲಿಕ್ ಇವ್ಯಾಲ್ಯೂಯೇಷನ್ ಅಂತ ಮಾಡ್ತೀವಿ.
ಸ್ಟಡಿ. ಹ್ಮ್. ಹ್ಮ್.
ಅಂದರೆ ಅವರು 24 ಗಂಟೆ ಕಾಲ ಮೂತ್ರ ವಿಸರ್ಜನೆ ಮಾಡುವುದೆಲ್ಲ ಕಟ್ ಮಾಡಿ ಟೆಸ್ಟ್ ಮಾಡಿ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಅಂತ ಹೇಳಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ವಯಸ್ಕರಲ್ಲೂ ಆಗುವಂಥದ್ದು ಮತ್ತು ಸಣ್ಣ ಮಕ್ಕಳಲ್ಲಾಗೋದಕ್ಕೂ ವ್ಯತ್ಯಾಸ ಮತ್ತು ಅದರದ್ದು ಚಿಕಿತ್ಸೆ ಬಹಳ ಅಂತರ ಇದೆ.
ಹ್ಮ್ ಹ್ಮ್ ಹ್ಮ್. Okay okay okay. So ಇವಾಗ ಮಕ್ಕಳಿಗೂ ಪೇನ್ ಕಾಣಿಸ್ಕೊಳ್ಳುತ್ತೆ ಅಥವಾ ಅವ್ರಿಗೆ ಹೇಗೆ ನಾವು ಕಂಡು ಹಿಡಿಯೋದು?
ಮಕ್ಕಳಿಗೂ ಪೇನ್ ಇದೇ ನಾನು ಹೇಳಿದ್ದಷ್ಟು, ಅದೇ ನೋವು ಅಥವಾ ರಕ್ತ ಇರ್ಬೋದು ಅಥವಾ ಅಡಚಣೆ ಆಗಿ ಮಗುವಿಗೆ ಬೆಳವಣಿಗೆ ಇಲ್ಲದೆ ಇರುತ್ತೆ.
ಹ್ಮ್. ಹ್ಮ್ ಹ್ಮ್. ಸೇಮ್ ಲಕ್ಷಣ. ಹಾಂ ಹಾಂ ಹಾಂ.
ಬೆಳವಣಿಗೆ ಆಗದೇ ಇದ್ದರೂ ಕಾರಣ ಯಾಕೆ, ಮೂತ್ರಪಿಂಡದಲ್ಲಿ ತೊಂದರೆ ಇದೆಯಾ, ಏನಾಗ್ತಾದೆ ನೋಡಿ ಅದಕ್ಕೆ ಟ್ರೀಟ್ಮೆಂಟ್ ಆಗಬೇಕು.
Okay okay.
ಆದರೆ ಎಲ್ಲ ಕಲ್ಲು ಬಂದಿದ್ದ ಅಷ್ಟಕ್ಕೂ ಬರೀ ಆಪರೇಷನ್ನೇ ಆಗಬೇಕು ಅನ್ನೋಂಥದ್ದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಕೆಲವು ನಾವು ಮಾತ್ರೆಗಳಲ್ಲಿ ಔಷಧಿಗಳಲ್ಲಿ ಕರಗಿಸಬಹುದು.
ಹ್ಮ್.
ಆಯಾ ರೀತಿ ಕಲ್ಲು ಯಾವ ರೀತಿ ಅಂತ ಹೇಳಿ ಟೆಸ್ಟ್ ಮಾಡಿ ಆಗ ನಾವು ಹೇಳಬಹುದು, ಸರಿ ಇದನ್ನು ನಾವು ಔಷಧಿಯಲ್ಲಿ ಕರಗಿಸಬಹುದು ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬಾಕಿನ ನಾವು ಈಗ ಮುಖ್ಯವಾಗಿ ಯಾರೂ ಶಸ್ತ್ರಚಿಕಿತ್ಸೆ, ಬಾಹ್ಯ ಶಸ್ತ್ರಚಿಕಿತ್ಸೆ ಅಂತ ಮಾಡೋದಿಲ್ಲ.
ಆಪ್ರೇಟ್. ಹ್ಮ್.
ಕತ್ತರಿಸಿ ಹೊಲಿಗೆ ಹಾಕೋದು ಮಾಡೋದೆಲ್ಲ ಎಲ್ಲ ಮಿನಿಮಲ್ ಎಂಡೋಸ್ಕೋಪಿ ಮಾಡಿ ತೆಗೆಯೋದು.
ಹಾಂ. ಹೌದು ಹೌದು. ಆಗಲೇ ನೀವು ಮಾತಾಡ್ತಾ ಹೇಳಿದ್ರಿ, ಒಮ್ಮೆ ಕಿಡ್ನಿ ಸ್ಟೋನ್ ಆಗಿ ವಾಸಿ ಆದವರಿಗೂ ಮತ್ತೆ ಆಗತ್ತೆ ಅಂತೇಳಿ. ಮತ್ತೆ ಯಾಕೆ, ಯಾವ ಕಾರಣಕ್ಕೆ ಅಂದರೆ?
ಇದೇ ಕಾರಣ. ಯಾಕಂದರೆ ತೊಂದರೆ ಇರೋದು ನಮಗೆ ಪ್ರಶ್ನೆ ಕೇಳೋದು, ಕಲ್ಲು ನಮ್ಮ ಆಹಾರದಲ್ಲಿ ಅದರಿಂದ ಕಲ್ಲು ಬಂತ ಅಂತ. ಹಾಗಲ್ಲ, ಇದು ಈ ಮೆಟಬಾಲಿಕ್ ಡಿಸಾರ್ಡರ್. ಮತ್ತು ಅದನ್ನು ನಾವು ತಡೆಗಟ್ಟಬಹುದಾ, ಬದಲಾವಣೆ ಮಾಡ್ಕೊಬಹುದಾ ಅನ್ನೋದು ಈ ಆಹಾರ ಕ್ರಮಗಳಲ್ಲಿ.
ಹ್ಮ್.
ಅದಕ್ಕೆ ಹೇಳಿದ ಮುಖ್ಯವಾಗಿದು ಜೀವನ ಶೈಲಿ ವ್ಯತ್ಯಾಸ. ಸೊ ಅದನ್ನು ಬದಲಾವಣೆ ಮಾಡುವವರೆಗೆ ಅದು ಪುನಃ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಹ್ಮ್. ಓಕೆ.
ತಿರ್ಗಾ ಯಾವಾಗ ಬರುತ್ತೆ ಅನ್ನೋದು ಹೇಳೋಕ್ಕಾಗೋದಿಲ್ಲ, ಯಾವಾಗಾದರೂ ಬರ್ಬೋದು.
ಹಾಂ ಹಾಂ.
ಆದರೆ ಸಾಧಾರಣವಾಗಿ 5 ವರ್ಷ ಅಥವಾ 10 ವರ್ಷಗಳೊಳಗೆ ಬಂದೇ ಬರುತ್ತೆ.
ಓಕೆ. ಈ ಕಿಡ್ನಿ ಸ್ಟೋನಿಗೆ ಸಂಬಂಧಪಟ್ಟಂಗೆ ಬಾಳೆ ದಿಂಡಿನ ರಸ ಕುಡೀರಿ ಅಂತ ಹೇಳ್ತಾರೆ, ಆಮೇಲೆ ನೀರು ಹೆಚ್ಚು ಕುಡೀರಿ ಹೋಗುತ್ತೆ ಅನ್ನೋದೆಲ್ಲ, ಇದೆಲ್ಲ ಎಷ್ಟರ ಮಟ್ಟಿಗೆ ಉಪಯೋಗಕ್ಕೆ ಬರುತ್ತೆ?
ಈಗ ಮೊದಲನೇದು ಈ ಬಾಳೆ ದಿಂಡಿನ ರಸ ಅದರಲ್ಲಿ ಏನು ಔಷಧಿ ಗುಣಗಳಿದೆ ಅಂತ ನಮಗೆ ಗೊತ್ತಿಲ್ಲ ಅಲೋಪತಿನಲ್ಲಿ.
ಹಾಂ. ಹ್ಮ್ ಹ್ಮ್
ಆದರೆ ನಾವು ಹೇಳೋದು ಈ ಹೆಚ್ಚು ನಾರಿನಂಶ ಇರಬೇಕು ಅಂತ.
ಹಾಂ, ಬಾಳೆದು
ಸೊ ಆ ಬಾಳೆ ದಿಂಡಲ್ಲಿ ನಾರಿನಂಶ ಬಹಳ ಇದೆ, ಅದರಿಂದ ಅದು ಉಪಯೋಗ ಬರುತ್ತೆ, ಅಷ್ಟು ಗೊತ್ತು ನಮಗೆ.
ಹೌದು.
ಬಾಕಿ ರೀತಿ ಆಯುರ್ವೇದಿಕ್ಕು ಅಥವಾ ಹೋಮಿಯೋಪತಿ ಅದರಲ್ಲಿ ಅದರದ್ದು ಏನು ಬೇಸಿಸ್ ನಮಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಜ್ಯೂಸ್ ಕುಡಿದ್ರೆ ಪ್ರಯೋಜನ ಇಲ್ಲ, ಯಾಕಂದರೆ ಅಲ್ಲಿ ನಾರಿನಂಶ ಇಲ್ಲ.
ಇರಲ್ಲ. ಹ್ಮ್
ಮತ್ತು ಎರಡನೇದು ನಾವು ಹೇಳೋದು ಇದರಲ್ಲಿ ಜೀವನ ಶೈಲಿ ವ್ಯತ್ಯಾಸ ಮಾಡಿ ಅಂತ. ಸೊ ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ ಬಾಳೆ ದಿಂಡಿನ ಜ್ಯೂಸ್ ಕುಡಿತಾ ಇರ್ತೀರಿ?
ಹೌದು.
ಅದಕ್ಕೆ ಬದಲಾಗಿ ನಾನಾ ವಿಧದ ತರಕಾರಿ ಎಲ್ಲ ಉಪಯೋಗಿಸಿದ್ರೆ, ಸೇವಿಸಿದರೆ ಸಾಕಷ್ಟು ನಾರಿನಂಶ ಬರುತ್ತೆ ಅದರಲ್ಲಿ, ಅಷ್ಟೇ ಸಾಕು.
ಹ್ಮ್
ಅದರಲ್ಲಿ ಮೂತ್ರದ್ದು ನಾವು ಟೆಸ್ಟ್ ಮಾಡಿದಾಗ ನಮಗೆ ಗೊತ್ತಾಗತ್ತೆ ಅದರ ಮೂತ್ರದಲ್ಲಿ ಆಗುವಂಥ ಬದಲಾವಣೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಮಗೆ ಗೊತ್ತಿರೋದು ತರಕಾರಿ ಇದರಲ್ಲಿ ನಾರಿನಂಶ ಹೆಚ್ಚಾಗುವಂಥದ್ದು. ಎರಡನೇದಾಗಿ ನೀರಿನ
ನೀರು ಹೆಚ್ಚಾಗಿ ಕುಡಿಬೇಕು.
ಮುಖ್ಯವಾಗಿ ಈಗ ಜನ ಬರೋದು ಜೋರು ನೋವಲ್ಲಿ
ಹ್ಮ್ ಹ್ಮ್
ಇದು ಸಫರ್ ಮಾಡ್ತಾ ಇರ್ತಾರೆ. ಆ ನೋವು ಬರೋದೇ ಆ ಕಿಡ್ನಿ ಬ್ಲಾಕ್ ಆಗಿರೋದ್ರಿಂದ, ಮೂತ್ರಪಿಂಡ ಬ್ಲಾಕ್ ಆಗಿದೆ, ತಡೆ ಆಗಿದೆ, ಮೂತ್ರ ಹೋಗ್ತಾ ಇಲ್ಲ, ಕಿಡ್ನಿ ಊದ್ಕೊಳ್ತಾ ಇದೆ.
ಹ್ಮ್ ಹೋಗಿದೆ. ಹಾಂ,
ಆ ಸಮಯದಲ್ಲಿ ಹೋಗಿ ನೀರು ಕುಡಿದ್ರೆ ತೊಂದರೆ ಇನ್ನೂ ಹೆಚ್ಚಾಗತ್ತೆ.
ಜಾಸ್ತಿ ಆಗತ್ತೆ.
ಸಣ್ಣ ಸಣ್ಣ ಹರಳು ಮೂತ್ರಪಿಂಡದಲ್ಲಿರುತ್ತೆ. ಇವಾಗ ಸ್ಕ್ಯಾನ್ ಮಾಡಿರ್ತೀವಿ, ಸಣ್ಣ ಹರಳಿದೆ, ಇದು ಕಲ್ಲು ಬರ್ದಂಗೆ ಕಲ್ಲಾಗಿ ಬದಲಾವಣೆ ಆಗಬಾರ್ದು, ಬೆಳ್ಕೊಳ್ಬಾರ್ದು ಅನ್ನೋ ಆ ಸಮಯದಲ್ಲಿ ನೀರು ಹೆಚ್ಚು ಕುಡೀರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಬರೇ ಆ ನೀರು ಹೆಚ್ಚು ಕುಡೀರಿ ಅಂದಾಗ ಅದು ಕರಗಿ ಹೋಗಲಿ ಅಂತ.
ಹ್ಮ್ ಹ್ಮ್
ಕಲ್ಲು ಆಗಿರುವಾಗ ನೀರು ಕುಡಿದು ಏನು ಪ್ರಯೋಜನ ಇಲ್ಲ, ತೊಂದರೆ ಹೆಚ್ಚಾಗುತ್ತೆ.
ಹ್ಮ್
ಆದರೆ ಬರೇ ನೀರು ಕುಡಿದ್ರೆ ಎಲ್ಲ ಸರಿ ಹೋಗುತ್ತಾ? ಇಲ್ಲ, ಎಲ್ಲ ಬದಲಾವಣೆ ಆಗಬೇಕು.
ಇಲ್ಲ.
ಎಕ್ಸರ್ಸೈಸ್, ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು, ತರಕಾರಿ ಅಂಶ, ಆಹಾರ ಕ್ರಮ ಬದಲಾವಣೆ, ಮತ್ತು ನೀರು ಜ್ಯೂಸು ಮತ್ತು ಅದು ಇದೆಲ್ಲ ನೀರಿಗೆ ಸಮಾನ ಇಲ್ಲ.
ಹಾಂ, ಸಮ ಅಲ್ಲ. ಹಾಂ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ಕಿಡ್ನಿ ಸ್ಟೋನು ಅಥವಾ ಕಿಡ್ನಿಯ ಆರೋಗ್ಯ ನಿಂತಿರೋದೇ ನಮ್ಮ ಜೀವನ ಶೈಲಿಯ ಮೇಲೆ, ನಾವು ತೆಗೆದುಕೊಳ್ಳುವ ಆಹಾರದ ಮೇಲೆ. ಸೊ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದಲ್ಲಿ ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಿಡ್ನಿಗೆ ಅಥವಾ ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿದ್ದರೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಯನ್ನು ಹಾಕಿ, Doctor ಖಂಡಿತವಾಗಿ ಮುಂದಿನ ಸಂಚಿಕೆಯಲ್ಲಿ ಅದಕ್ಕೆ ಉತ್ತರವನ್ನು ನೀಡ್ತಾರೆ. ನಮಸ್ಕಾರ.